ಶುಭೋದಯ.
ಶುಭ ದಿನ.
ಬೆಳಗಿನ ಮಾತು.
ಬೆಳಕಿನ ಮಾತು.
ನೆನಪಿಡಿ, ಇತರರು ನಿಮ್ಮನ್ನು ಹೊಗಳುವಾಗ ಮಾತ್ರ ಶಾಂತರಾಗಿರುವುದು ಚಂದವಲ್ಲ.
ನೆನಪಿಡಿ, ಇತರರು ನಿಮ್ಮನ್ನು ಹೊಗಳುವಾಗ ಶಾಂತವಾಗಿರುವುದು ಚಂದವಲ್ಲ.
ಇತರರು ನಿಮ್ಮನ್ನು ತೆಗಳುವಾಗಲೂ ಶಾಂತವಾಗಿರುವುದೇ ಚಂದ.
ಇತರರು ನಿಮ್ಮನ್ನು ತೆಗಳುವಾಗಲೂ ಶಾಂತವಾಗಿರುವುದೇ ಚಂದ.
ಇನ್ನೊಮ್ಮೆ. ಇತರರು ನಿಮ್ಮನ್ನು ಹೊಗಳುವಾಗಲೂ ಶಾಂತವಾಗಿರುವುದು ಚಂದವಲ್ಲ.
ಇತರರು ನಿಮ್ಮನ್ನು ಹೊಗಳುವಾಗ ಶಾಂತವಾಗಿರುವುದು ಚಂದವಲ್ಲ.
ಇತರರು ನಿಮ್ಮನ್ನು ತೆಗಳುವಾಗಲೂ ಶಾಂತವಾಗಿರುವುದೇ ಚಂದ.
ಇತರರು ನಿಮ್ಮನ್ನು ತೆಗಳುವಾಗಲೂ ಶಾಂತವಾಗಿರುವುದೇ ಚಂದ.
ಧನ್ಯವಾದಗಳು.
ವಂದನೆಗಳು.